ಹಾಯ್ ಹೆಲೋ ನಮಸ್ತೆ ವೀಕ್ಷಕರೇ. ಇಂದು ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ಎಪ್ಪತ್ತ್ಮೂರನೇ ಕೇಂದ್ರ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿವಾಗಿರ್ತಕ್ಕಂಥವರು, ನಿರಾಸೆಗೊಂಡಿರ್ತಕ್ಕಂಥ ಫಾರೂಕ್ ಅಹಮದ್ ಅಬೂನವರವರು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ಲೋಕಸಭೆ ಚುನಾವಣೆ ಯಾತ್ರಾ ಸಂದರ್ಭದಲ್ಲಿ ವಿಶೇಷ ಸಂದರ್ಶನದಲ್ಲಿ ಹುಬ್ಬಳ್ಳಿ ಶಹರಿಗೆ ಭೇಟಿ ನೀಡಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಹುಡುಕಾಟ ನಡೆಸಿತ್ತು. ಆ ಹುಡುಕಾಟ ಏನಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಭಾರತೀಯ ಜನತಾ ಪಕ್ಷಕ್ಕೆ ಸತತವಾಗಿ ಈ ಕ್ಷೇತ್ರದಲ್ಲಿ ನಾಲ್ಕು ಬಾರಿ ಆಯ್ಕೆಯಾಗ್ತಾ ಇರುವಂಥ ಭಾರತೀಯ ಜನತಾ ಪಕ್ಷದ ಸಂಸದರಾದ ಮತ್ತು ಕೇಂದ್ರ ಸರ್ಕಾರದ ಸಚಿವರಾದಂಥ ಪ್ರಹ್ಲಾದ್ ಜೋಶಿಯವರಿಗೆ ಸೋಲಿಸಲಿಕ್ಕೆ ರಣತಂತ್ರಗಳನ್ನು ಹೂಡ್ತಾ ಇರುವಂಥ ಕಾಂಗ್ರೆಸ್ ಪಕ್ಷ ಒಂದು ಕಡೆ, ಇಂಡಿಪೆಂಡೆಂಟ್ ಬಲ ಏನಿರಬಹುದು ಮತ್ತು ಇಂಡಿಪೆಂಡೆಂಟ್ ಜೊತೆಯಲ್ಲಿ ಕೂಡಿಕೊಂಡು ಕಾಂಗ್ರೆಸ್ ಪಕ್ಷ ಯಾವ ರೀತಿ ಸಿದ್ಧಾಂತಕ್ಕೆ ಹೋಗುತ್ತೆ ಅಥವಾ ಕರ್ನಾಟಕದಲ್ಲಿ ನೂರ ಮೂವತ್ತೈದು ಸ್ಥಾನ ಪಡೆದಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಅಧಿಕಾರಕ್ಕೆ ಬರುತ್ತೆ, ಅದೇ ರೀತಿ ಕೇಂದ್ರ ಲೋಕ ಸಾರಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿಯವರಿಗೆ ಹುಬ್ಬಳ್ಳಿ ಸೆಂಟ್ರಲ್ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿರ್ತಕ್ಕಂಥ ಫಾರೂಕ್ ಅಹಮದ್ ಅಬೂನವರವರು ಮತ್ತು ಎಪ್ಪತ್ತ್ಮೂರನೇ ವಿಧಾನಸಭಾ ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ಇದ್ದಿರ್ತಕ್ಕಂಥ ಟಿಕೆಟ್ ಆಕಾಂಕ್ಷಿಗಳು ಸುಮಾರು ಈ ಕ್ಷೇತ್ರದಲ್ಲಿ ಹನ್ನೊಂದು ಜನ ಆಕಾಂಕ್ಷಿಗಳಿದ್ದರು. ಹನ್ನೊಂದು ಜನ ಆಕಾಂಕ್ಷಿಗಳಲ್ಲಿ ಹನ್ನೊಂದು ಜನರಿಗೆ ನಿರಾಸೆ ಇತ್ತು. ಜಗದೀಶ್ ಶೆಟ್ಟರಿಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಇದು ಕೇಂದ್ರ ಕ್ಷೇತ್ರ. ಅದೇ ರೀತಿ ಲೋಕಸಭೆ ಚುನಾವಣೆಯಲ್ಲಿ ಯಾವ ರೀತಿ ಪ್ಲ್ಯಾನ್ ಮಾಡ್ತಾ ಇದೆ, ಈ ಪ್ಲ್ಯಾನ್ಗಳನ್ನು ಏನು ನಡೀತಾ ಇದೆ ಅಂತ ಹುಡುಕಾಟ ನಡೆಸಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಜೊತೆ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾಗೆ ಸಿಕ್ಕಿರ್ತಕ್ಕಂಥ ಈ ಕ್ಷೇತ್ರದ ಪ್ರಭಾವಿ ನಾಯಕ, ಮುಸ್ಲಿಮ್ಸ್ ಮುಖಂಡ ಅನ್ನೋದಕ್ಕಿಂತ ದೀನ ದಲಿತರ ಬಗ್ಗೆ ಹೋರಾಟ ಮಾಡುವಂಥ ವ್ಯಕ್ತಿ, ದೀನ ದಲಿತರ ಬಗ್ಗೆ ಚಿಂತನೆ ಮಾಡುವಂಥ ವ್ಯಕ್ತಿ, ದೀನ ದಲಿತರ ಬಗ್ಗೆ ಕಾಳಜಿ ವಹಿಸುವಂಥ ವ್ಯಕ್ತಿ ಮತ್ತು ಮೊನ್ನೆ ನಡೆದಿರ್ತಕ್ಕಂಥ ಹುಬ್ಬಳ್ಳಿ ಶಹರ್ ಅಂಜುಮನ್ ಎ ಇಸ್ಲಾಮಿನ ಚುನಾವಣೆಯಲ್ಲಿ ಹಿಂಡಿಸ್ಗಿರಿ ಅವರ ಬಣದಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಇದೇ ಫಾರೂಕ್ ಅವರು. ಬನ್ನಿ ವೀಕ್ಷಕರೇ, ಲೋಕಸಭೆ ಚುನಾವಣೆ ವಿಷಯದ ಜೊತೆಯಲ್ಲಿ ಕೂಡ ಕಳೆದ ವಿಧಾನಸಭೆ ಚುನಾವಣೆ ಬಗ್ಗೆ ಮತ್ತು ಅಂಜುಮನ್ ಎ ಇಸ್ಲಾಮಿನ ಚುನಾವಣೆಯಲ್ಲಿ ಆಯ್ಕೆಯಾದ ನಂತರ ಗದ್ದೆಗೆ ಏರಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಬೆಂ ಬೆಂಬಲಿಗರಾಗಿ ಲೋಕಸಭೆ ಚುನಾವಣೆಯಲ್ಲಿ ಯಾವ ರೀತಿ ಗೆಲ್ಲಲಿಕ್ಕೆ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಹನ್ನೊಂದರಿಂದ ಹನ್ನೆರಡು ಸಾವಿರ ಅಂಜುಮನ್ ಕಮಿಟಿ ಇಸ್ಲಾಮಿನ ಮತ ಇದ್ದರೂ ಕೂಡ ಜಯಬೀರಿ ಬಾರಿಸಿರ್ತಕ್ಕಂಥ ಹಿಂಡಿಸ್ಗಿಯವರು ಹಿಂಡಿಸ್ಗಿರಿಯವರ ಬಣವನ್ನು ಕೇಳೋಣ ಮತ್ತು ಲೋಕಸಭೆ ಚುನಾವಣೆ ಬಗ್ಗೆ ಇವರ ವಿಚಾರಗಳನ್ನು ಗೆದ್ದೆ. ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ನಮಸ್ತೆ.
ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾಗೆ ಲೋಕಸಭೆ ಚುನಾವಣಾ ಯಾತ್ರಾ ಸಂದರ್ಭದಲ್ಲಿ ತಾವು ಅವಕಾಶ ಮಾಡಿಕೊಟ್ರಿ ಮತ್ತು ಎಪ್ಪತ್ತ್ಮೂರನೇ ವಿಧಾನಸಭಾ ಕ್ಷೇತ್ರದ ಪ್ರಬಲ ಟಿಕೆಟ್ ಆಕಾಂಕ್ಷಿ ಇದ್ರಿ.
ಆವಾಗ ಆ ಆಕಾಂಕ್ಷೆ ಇದ್ದಿದ್ದು ನಿರಾಸೆಗೊಂಡ್ರಿ. ನಂತರ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಮೇರೆಗೆ ಬಂದಿರತಕ್ಕಂಥ ಏನು ಸಂದೇಶ ಬಂತು, ಜಗದೀಶ್ ಶೆಟ್ಟರಿಗೆ ತಾವು ಹನ್ನೊಂದು ಜನ ಬೆಂಬಲ ಕೊಡಬೇಕಂತಳ ಏನು ಬಂತು ಈ ಕ್ಷೇತ್ರದಲ್ಲಿ, ಅದಕ್ಕೆ ಸಂಪೂರ್ಣವಾಗಿ ಬೆಂಬಲ ವಹಿಸಿದ್ರಿ. ನಂತರ ಅಂಜುಮನಿ ಇಸ್ಲಾಮಿನ ಚುನಾವಣೆ ಬಂತು, ಅದರಲ್ಲಿ ಕೂಡ ವಿಜಯಶಾಲಿಯಾದ್ರಿ. ಲೋಕಸಭೆ ಚುನಾವಣೆಗೆ ಸಿದ್ಧತೆಗಳನ್ನು ನಡೆಸ್ತಾ ಇದ್ರಿ. ಕಾಂಗ್ರೆಸ್ಸಿಗೆ ವಿಜಯ ಆಗ್ತಾ ಇಲ್ಲ, ಭಾರತೀಯ ಜನತಾ ಪಕ್ಷಕ್ಕೆ ಸೋಲಾಗ್ತಾ ಇಲ್ಲ. ಕಾಂಗ್ರೆಸ್ಸಿಗೆ ವಿಜಯ ಆಗಬೇಕು, ಭಾರತೀಯ ಜನತಾ ಪಕ್ಷಕ್ಕೆ ಸೋಲಾಗಬೇಕು ಅಂತ ಏನು ರಣತಂತ್ರಗಳನ್ನು ಹೂಡ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ನಮಗೆಂದು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಫಸ್ಟು ನಿಮಗೆ ಮೊದಲಿಗೆ ನಾವು ಚಿರಋಣಿ ಮತ್ತು ಆಭಾರಿಯಾಗಿರ್ತೀವಿ. ಹೇಗೆ ಸರ್, ಎಲ್ಲಿಂದ ಪೊಲಿಟಿಕಲ್ ಸ್ಟಾರ್ಟ್ ಮಾಡ್ಕೊಂಡ್ರಿ, ಲೋಕಸಭೆಗೆ ಏನು ಸಿದ್ಧತೆ ನಡೀತಾ ಇದೆ?
ಮೊದಲನೇದಾಗಿ ನಾನು ಹೇಳಬೇಕಂದ್ರೆ, ವಿಧಾನಸಭಾ ಚುನಾವಣೆಯಲ್ಲಿ ಏನು ಎಲೆಕ್ಷನ್ಸ್ಗಳು ಆದವು, ನಮ್ಮ ವರಿಷ್ಠರು, ನಮ್ಮ high command, state high command ಏನು ನಮಗೂ ಮ್ಯಾನಿಫೆಸ್ಟೋಗಳನ್ನು ಮಾಡಿದ್ವಿ, ಆ ನಮ್ಮ ಮ್ಯಾನಿಫೆಸ್ಟೋಗಳನ್ನು ಏನು ಹೈಕಮಾಂಡ್ ಮಾಡಿದ್ರಲ್ಲ, ಅದು ಸಂಪೂರ್ಣ ಜನರುಗಳಿಗೆ ಮುಟ್ಟುವಂಥ ಕೆಲಸ ಎಲ್ಲ ಕಾರ್ಯಕರ್ತರು ಮನಸ್ಸು ಕೊಟ್ಟು twenty four into seven work ಮಾಡಿದ್ವಿ. ಆ ಕ ಎಲ್ಲ ಕಾರ್ಯಕರ್ತರು ವರ್ಕ್ ಮಾಡಿದಾಗ ಜನರಿಗೆ ಒಳ್ಳೇದು ಮುಟ್ಟಿತು. ಆ ಮ್ಯಾನಿಫೆಸ್ಟೋನು ಭಾಳ ಒಳ್ಳೆಯ ಮ್ಯಾನಿಫೆಸ್ಟೋ ಇತ್ತು ನಮ್ಮದು.
ಐದು ಗ್ಯಾರಂಟಿಗಳು,
ಐದು ಅದರಲ್ಲಿ ಐದು ಗ್ಯಾರಂಟಿಗಳು ಇತ್ತು. ಜನರಿಗೆ ಒಂದು ಹೋಪ್ಸ್ ಬಂತು. ಯಾಕಂದರೆ ಇಷ್ಟು ವರ್ಷದಿಂದ ಈ ಹಿಂದೆವೂ ಕಾಂಗ್ರೆಸ್ ಸರ್ಕಾರ ಇತ್ತು, ಈಗ ನಡಕ್ಕೆ ಬಿ ಜೆ ಪಿ ಬಂದಾಗ ಎಷ್ಟು ಸಮಸ್ಯೆಗಳಾದವು, ಕಮ್ಯುನಲ್ ರೈಟ್ಸ್ ಭಾಳ ಆದವು, ಮಾಬ್ ಲಿಂಚಿಂಗ್ ಇರಲಿ, ಹಿಜಾಬ್ ಇರಲಿ, ಜಟ್ಕಾ ಕಟ್ಟಿರಲಿ, ಮಂದಿಗೆ ಹಲಾಲ್ ಇರಲಿ, ಕೆಲವೊಂದು ಬೇಸರ ಜನರುಗಳಿಗೂ ಭಾಳ ಆಗಿತ್ತು.
ಹಲಾಲ್ ಇರಲಿ,
ಸೊ ಪ್ರತಿಯೊಂದು ಕಮ್ಯುನಿಟಿದವ್ರಿಗೂ ಒಂದು ಹೋಪ್ಸ್ ಬಂತು. ಒಂದು ಐದು ಗ್ಯಾರಂಟಿದು ನಾವು ಏನು ಮ್ಯಾನಿಫೆಸ್ಟೋ ಮಾಡಿದ್ವಿ, ಒಂದು ಹೋಪ್ಸ್ ಬಂತು ಪಬ್ಲಿಕ್ಗೆ, ಅರೆ ಕಾಂಗ್ರೆಸ್ ಓಟ್ ಕೊಟ್ರೆ ನಮ್ಮ ಲೈಫ್ ಒಳ್ಳೇದಾಗುತ್ತೆ, ನಮ್ಮ ಸೊಸೈಟಿಯಲ್ಲಿ ಒಂದು ಇದು ಬರುತ್ತೆ, ಹುಮ್ಮಸ್ ಬರುತ್ತೆ, ಆಮೇಲೆ ನಾವು ಎಲ್ಲ ಧರ್ಮದವ್ರು ಕೂಡಿ ಬಾಳೋದು ಒಂದು ಬಾಳ್ ಬಾಳೋದು ಒಂದು ಒಂದು ನೇಚರ್ ಬರುತ್ತೆ ಅಂತೇಳಿ ಒಂದು ಹೋಪ್ಸ್ ಬಂತು ಜನರುಗಳಿಗೆ.
ಅಂದರೆ
ನಾವು ಅದು ಭಾಳ ಚೆನ್ನಾಗಿ ಪ್ರಚಾರ ಮಾಡಿದ್ವಿ. ಪ್ರತಿಯೊಂದು ಇಡೀ ಸ್ಟೇಟ್ದಾಗ ನಮ್ಮ ಕಾಂಗ್ರೆಸ್ ವರ್ಕರ್ಸ್ ಏನು ಮಾಡಿದ್ರಲ್ಲ, ಎಲ್ಲ ವರ್ಕರ್ಸ್ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ, ಭಾಳ ಡೀಪಾಗಿ ವರ್ಕ್ ಮಾಡಿದ್ರು ಅಂತೇಳಿ ಅದರ ಪ್ರಭಾವವಾಗಿ ನಮಗೊಂದು ಒಳ್ಳೆ ರಿಸಲ್ಟ್ ಬಂತು. ನೂರ ಐವತ್ತೈದು ನೂರ ಮೂವತ್ತೈದು ಸೀಟ್ಗಳನ್ನು ನಾವು ಗೆದ್ದಿದ್ವಿ.
ನೂರ ಮೂವತ್ತೈದು
ಮೇನ್ ನಮ್ಮದು ಡಿಪೆಂಡ್ ಇದ್ದಿದ್ದು ಮ್ಯಾನಿಫೆಸ್ಟೋ ಮೇಲೆ. ಆಮೇಲೆ ಹಿಂದಕ್ಕೂ ಕಾಂಗ್ರೆಸ್ ಸರ್ಕಾರ ಒಳ್ಳೆ ಒಳ್ಳೆ ಸ್ಕೀಮ್ಸ್ ಕೊಟ್ಟಿದೆ, ಭಾಳ ಉದಾಹರಣೆಗಳಿದಾವೆ ಮಾ ಹೇಳಬೇಕಂದ್ರೆ. ಈಗ ಹಿಂದಕ್ಕೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಅವ್ರು ಪೂರ ಪೂರ್ಣ ಐದು ವರ್ಷ ಅವರು ಪೂರ ಸರ್ಕಾರ ನಡೆಸಿದಾಗ ಹದಿಮೂರಲ್ಲಿ ಭಾಳ ಒಳ್ಳೆಯ ಕಾರ್ಯಗಳನ್ನು ಆಗಿದ್ರು.
ಎರಡು ಸಾವಿರದ ಹದಿಮೂರರಲ್ಲಿ
ಅದ್ರ ಹಿಂದಿಂದು ಇತಿಹಾಸ ನೋಡಿದರು ದೇವರಾಜ ಅರಸರು ಇದ್ದಾಗ ಬಡವ್ರಿಗೆ, ದೀನ ದಲಿತವ್ರಿಗೆ ಎಂಥ ಒಳ್ಳೆ ಒಳ್ಳೆ ಸ್ಕೀಮ್ಸ್ಗಳು ಬಂದು ಚಲೋ ಅನುಷ್ಠಾನಗಳು ಆದವು. ಇದೆಲ್ಲ ಜನರಲ್ಲಿ ಸ್ವಲ್ಪ ಮೂಡಿ ಬಂತು, ಒಂದು ಹೋಪ್ಸ್ ಬಂತು. ಸೊ ಈಗ ನಮ್ಮ ಸರ್ಕಾರ ನುಡಿದಂಥ ನಡೆದಿದ್ದ ನಡೆದಿದ್ದ ಸರ್ಕಾರ, ನಾವೇನು ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ವಿ, ಐದು ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿದ್ವಿ. ಇವತ್ತು ಅದಕ್ಕೆ ಅವರು ಸರ್ಕಾರದಲ್ಲಿ ರೊಕ್ಕ ಇಲ್ಲ, ಬೋಗಸ್ ಖಾಲಿ ಆಗ್ತಾಯಿದೆ. ಅರೆ, ಸರ್ಕಾರದಲ್ಲಿ ರೊಕ್ಕ ಬರೋದು ಜನರದು, ಜನರದ್ದು ರೊಕ್ಕ ಟ್ಯಾಕ್ಸಲ್ಲಿ ಎಲ್ಲ ಬರೋದು. ಆ ರೊಕ್ಕ ತೊಗೊಂಡು ನಾವು ಜ ಬಡವ್ರಿಗೆ ಹೆಲ್ಪ್ ಮಾಡ್ತಾಯಿದ್ದೀವಿ ಅಂದಮೇಲೆ ಹ್ಯುಮ್ಯಾನಿಟಿ ಕೌಂಟ್ಸ್ ಅಲ್ಲ.
ಹೌದು,
ಹ್ಯುಮ್ಯಾನಿಟಿ ಕೌಂಟ್ಸ್. ಫಸ್ಟ್ ಹ್ಯುಮ್ಯಾನಿಟಿ ಬೇಕು, ಆಮೇಲೆ ಎಲ್ಲ. ಹ್ಯುಮ್ಯಾನಿಟಿನೇ ಇಲ್ಲ ಅಂದಮೇಲೆ ನಾವು ಸೊಸೈಟಿಯಲ್ಲಿ ಬದುಕಿ ಏನು ಉಪಯೋಗ ಇಲ್ಲ. When we are cultured, ನಾವು ಕಲ್ತವರು ಒಂದು ಒಳ್ಳೆ ಮನೆತನದಿಂದ ಬಂದೀವಿ ಅಂದಮೇಲೆ, ನಾವು ಕಲ್ಚರ್ಡ್ ಅದೀವಿ ಅಂದಮೇಲೆ, we we should see that people should be uplifted in the slum areas, specially in slum areas, that that may be in all communities.
ಹ್ಞೂ
ನಾವು ಯಾವಾಗ ತನಕ ಮಾನವವಾಗಿ ಮಾನವದ ಇದು ಆಮೇಲೆ ಹ್ಯುಮ್ಯಾನಿಟಿ ಗ್ರೌಂಡ್ಸ್ ಮೇಲೆ ವಿಚಾರ ಮಾಡೋದಿಲ್ಲ, ಅವಾಗ ತನಕ ನಮ್ಗೆ ಯಾವುದೂ ಸಕ್ಸಸ್ ಸಿಗೋದಿಲ್ಲ ಅಂಥೇಳಿ ನಮಗೊಂದು ಹೋಪ್ಸ್ ಇದೆ.
ಸರಿ ಸರ್,
ಆ ಹೋಪ್ಸಲ್ಲಿ ನಾವು ನೂರ ಮೂವತ್ತೈದು ಸೀಟ್ ಗೆದ್ದಿದ್ದೀವಿ. ಆಮೇಲೆ ನಮ್ಮ ಹೈಕಮಾಂಡ್ದ ಭಾಳ ಒಳ್ಳೆ ಪ್ಲ್ಯಾನಿಂಗ್ಸ್ ಇದ್ದು, ಅವ್ರ ಪ್ಲ್ಯಾನಿಂಗ್ಸ್ ಪ್ರಕಾರ ನಾವು ವರ್ಕ್ ಮಾಡಿದ್ವಿ. ನಾವು ನಮ್ಮ ಹೈಕಮಾಂಡ್ ಮೇಲೆ ಎಷ್ಟು ಹೆಮ್ಮೆಲಿಂದ ಹೇಳ್ತೀವಿ ಅಂದ್ರೆ ಅದು ಭಾಳ ಹೆಮ್ಮೆಲಿಂದ ನಾವು ಹೇಳ್ತೀವಿ. ಭಾಳ ಒಳ್ಳೆ ನಮ್ಗೆ ಕಾರ್ಯಕ್ರಮಗಳು ಕೊಟ್ಟು ಆ ಪ್ರಕಾರ ನಮ್ಮ ಗೌರ್ಮೆಂಟ್ ಬಂದಿದೆ, ಒಳ್ಳೆ ಗೌರ್ಮೆಂಟ್ನೂ ನಡೀದೆ. ಇಷ್ಟು ನಾನು ಹೇಳ್ಬೋದು ಈ ಸಂದರ್ಭದಲ್ಲಿ.
ಸರಿ. ತಾವು ಈ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಐದು ಗ್ಯಾರಂಟಿ ಏನು ಜನಪರ ಚಿಂತನೆ, ಜನಪರ ಕಾಳಜಿ ಇದ್ದಿರ್ತಕ್ಕಂಥ ಏನು ಐದು ಗ್ಯಾರಂಟಿಗಳಿದ್ದಾವೆ, ಆ ಗ್ಯಾರಂಟಿ ಮೇರೆಗೆ ನಮಗೆ ಈ ಬಾರಿ ನೂರ ಮೂವತ್ತೈದು ಸ್ಥಾನವನ್ನು ನಾವು ಗೆದ್ದಿದ್ದೀವಿ ಅಂತ ತಾವು ಹೇಳ್ತಾ ಇದ್ದೀರಿ. ಆದರೆ ಹುಬ್ಬಳ್ಳಿ ಸಾರಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ನಾಲ್ಕು ಸಾರಿ ಏಳು ವಿಧಾನಸಭಾ ಕ್ಷೇತ್ರಗಳಲ್ಲಿ ಮತ್ತು ಒಂದು ಶಿಗ್ಗಾವಿ ಕ್ಷೇತ್ರ ಸೇರ್ಪಡೆದ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ನಾಲ್ಕು ಭಾರತೀಯ ಜನತಾ ಪಾಲಿದೆ, ನಾಲ್ಕು ಕಾಂಗ್ರೆಸ್ ಪಾಲಿದೆ. ಅದು ನಾಲ್ಕು ಕಾಂಗ್ರೆಸ್ ಪಾಲು ಇದ್ದಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ಧಾರ ಹುಬ್ಬಳ್ಳಿ ಸೆಂಟ್ರಲ್ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಫೈಟ್ ಮಾಡಿದ್ರಿ. ಜಗದೀಶ್ ಶೆಟ್ಟರ್ ಕರ್ಕೊಂಬಂದಾಗ, ಅದೇ ಜಗದೀಶ್ ಶೆಟ್ಟರ್ ಇದ್ದಾಗ ನೋಡಿದಾಗ ನೀವು ನಾವು ವಿಘ್ನ ಆಗಿದ್ದೀವಿ ಅಂತ ಬಿಫೋರಾಗಿ ನೀವು ಅನ್ಕೊಂಡ್ಬಿಟ್ಟಿದ್ರಿ. ಜಗದೀಶ್ ಶೆಟ್ಟರ್ ನಿಮ್ಮ ಕಡೆ ಯಾವಾಗ Bengaluru K P C C ಕಚೇರಿಯಲ್ಲಿ ಮಾಲಿ ಹಾಕ್ಕೊಂಡ್ರು, ಹುಬ್ಬಳ್ಳಿಯ ಧಾರವಾಡಿನ ಶಹರದಲ್ಲಿ ಬಂದು ಹುಬ್ಬಳ್ಳಿಯ ಕಚೇರಿಯಲ್ಲಿ ಏನು ಶಾಲ್ ಹಾಕ್ಕೊಂಡ್ರು, ಹಾಕ್ಕೊಂಡಾಗ ನೀವು ಸ್ಪಷ್ಟವಾಗಿ ಅಂದ್ಕೊಂಡಿದ್ರೆ ನಾಮಿನೇಟ್ ಮಾಡೋಕ್ಕಿಂತ ಇದು ನಾಮಿನೇಷನ್ ಮಾಡೋಕ್ಕಿಂತ ಮುಂಚೆ ನಾವು ವಿಜಯಶಾಲಿ ಆದ್ವಿ ಅಂತೇಳಿ. ಆದರೂ ಮೂವತ್ತು ಸಾವಿರ ಮತಗಳಿಂದ ಸೋತ್ರಲ್ಲ ಸರ್, ಯಾಕೆ ಕಾಂಗ್ರೆಸ್ ಪಕ್ಷ? ಏನು ಕಾಂಗ್ರೆಸ್ ಪಕ್ಷದ ದಿಂದ ಈ ಕ್ಷೇತ್ರದಲ್ಲಿ ಸೋತ್ರ ಅಥವಾ ಜಗದೀಶ್ ಶೆಟ್ಟರ್ ಫೇಸ್ ಮೇಲೆ ನೀವು ಸೋತ್ರ ಈ ಚುನಾವಣೆ?
ಇದರಲ್ಲಿ ಕ್ಲಿಯರಾಗಿ ಹೇಳಬೇಕಂದ್ರೆ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ವರ್ಕರ್ಸು, ಆಮೇಲೆ ಎಷ್ಟು ಮಂದಿ ಆಕಾಂಕ್ಷಿಗಳು ಇದ್ದರು, ಎಲ್ಲರೂ ground ground level grass root ಇಲ್ಲಿ ಕೆಲಸ ಆ್ಯಸ್ ಯೂಶ್ವಲ್ ಹೆಂಗೆ ಮಾಡ್ಬೇಕು ಆ ಥರ ಮಾಡಿದ್ವಿ. ಆದ್ರೆ ಎಲ್ಲೋ ಒಂದು ಕಡೆ ಜಗದೀಶ್ ಶೆಟ್ಟರ್ ಅವ್ರ ಫೇಸ್ ನಮ್ಗೆ ಸ್ವಲ್ಪ ಪ್ರಾಬ್ಲಮ್ ಬಂತು. ಯಾಕಂದ್ರೆ ಅವರು ಬಿ ಜೆ ಪಿಯಲ್ಲಿ ಸತತವಾಗಿ ಆರು ಆರು ಸತ ಗೆದ್ದವರು, ಮೂವತ್ತು ವರ್ಷದಿಂದ ಆರು ಸತ ಸತತವಾಗಿ ಗೆದ್ದವರು, ಒಮ್ಮೆ ಸಿ ಎಮ್ ಇದ್ದವರು.
ಆರು ಬಾರಿ ಮೂವತ್ತು ವರ್ಷದಿಂದ ಸಕ್ರಿಯಾಗಿ.
ಇಲ್ಲೇ ಡ್ರೀಮ್ ಚೈನ್, ಯಾಕಂದ್ರೆ ನಮ್ಮದು ವಿದ್ಯಾಕಾಶಿ ಅಂತ ಹೇಳ್ತೀವಿ ಧಾರವಾಡ ಜಿಲ್ಲಾ.
ಹ್ಞೂ
ಒಂದು ಸಿ ಎಮ್ ಆದವರು ಯಾವಾಗ ಒಂದು ಡಿಸಿಷನ್ ತೊಗೊಂಡ್ರೆ ನಮ್ಮ ಹುಬ್ಳಿ ಧಾರವಾಡ ಅವಳಿ ನಗರ ಭಾಳ ಸ್ಟ್ರಾಂಗಾಗಿ ಡೆವಲಪ್ ಆಗ್ಬೋದಿತ್ತು. ಒಂದು ಒಳ್ಳೆ ಒಂದು ಒಂದಲ್ಲ ನಾಲ್ಕೈದು ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪ್ನೀಸ್ ತೊಗೊಂಡು ಬಂದಿದ್ರೆ ಒಂದು ನಲ್ವತ್ತೈವತ್ತು ಸಾವಿರ ಮಂದಿಗೆ ಎಂಪ್ಲಾಯ್ಮೆಂಟ್ ಸಿಗ್ತಿತ್ತು. ಇದೆಲ್ಲ ಅವರು ಆರು ಆರು ಪೀರಿಯಡಲ್ಲಿ ತಮ್ಮ ಸ್ವಾರ್ಥಕ್ಕಾಗಿ ತಾವು ಪಾಲಿಟಿಕ್ಸ್ ಮಾಡಿದಿರಿ.
ಜುಲೈ ಹನ್ನೆರಡರಿಂದ ಎರಡು ಸಾವಿರದ ಹನ್ನೆರಡರಿಂದ ಮೇ ಹನ್ನೆರಡರವರೆಗೆ ಎರಡು ಸಾವಿರದ ಹದಿಮೂರವರೆಗೆ ಅಧಿಕಾರ ವಹಿಸ್ಕೊಂಡಿರ್ತಕ್ಕಂಥದ್ದು.
ಹೌದು ಹೌದು, ಹನ್ನೆರಡು ತಿಂಗಳಲ್ಲಿ ಅವರು ನಮ್ಮ ಇಡೀ ಅವಳಿ ನಗರ್ಗೆ
ಹನ್ನೆರಡು ತಿಂಗಳ ಅವಧಿಯಲ್ಲಿ ಅವರು ಅಧಿಕಾರ ಇದ್ದಂಥವ್ರು. ಸರಿ, ಸೆಂಟ್ರಲ್ನಿಂದ ಮೂವತ್ತು ಸಾವಿರ ಮತಗಳನ್ನು ಸೋತಿರ್ತಕ್ಕಂಥ ಜಗದೀಶ್ ಶೆಟ್ಟರ್. ತಾವು ಹೇಳಿದ್ರಿ ಸಿ ಎಮ್ ಆಗಿದ್ದರೆ ಇಷ್ಟೆಲ್ಲ ಡೆವಲಪ್ಮೆಂಟ್ ಮಾಡಬೇಕಾಗಿತ್ತು ಅಂತೇಳಿ. ಆದರೆ ಕಾಂಗ್ರೆಸ್ ಎಲ್ಲ ಕಡೆ ಗೆಲ್ಲುವ ಉತ್ಸಾಹ ಇದ್ದರೆ ಸೆಂಟ್ರಲಲ್ಲಿ ಯಾಕೆ ಗೆಲ್ಲಿಲ್ಲ
ನೋಡ್ರಿ. ಮ ಮೊದ್ಲಿನ ಮೊದ್ಲು
ಹೇಳಿ ಸರ್?
ತಾವೇನು ಕೇಳಿದ್ರಿ ಸರ್?
ಜಗದೀಶ್ ಶೆಟ್ಟರ್ ಅವರು ಸತತವಾಗಿ ಇಲ್ಲಿ ಆರು ಬಾರಿ ಗೆದ್ದರು. B J P Kong B J P Congress ಕಡೆ ಬಂದರು. ಅಂದರೆ ಕಾಂಗ್ರೆಸ್ಸಿನ ಹವಾ ಇದ್ದರೂ ಕೂಡ ಜಗದೀಶ್ ಶೆಟ್ಟರ್ಕ್ಕಿಂತ ಕಾಂಗ್ರೆಸ್ ಯಾಕೆ ಗೆಲ್ಲಿಲ್ಲ ಇಲ್ಲಿ?
ನೋಡ್ರಿ, ಆ ನಾವು ಹೇಳ್ಬೇಕಂದ್ರೆ ಆ ಕಾನ್ಸ್ಟಿಟ್ಯೂನ್ಸಿ ಒಳಗೆ ಹೆಂಗಿತ್ತಂದ್ರೆ ಜನರು ಬೇಜಾರಾಗ್ಬಿಟ್ಟಿದ್ರು. ಅವ್ರಿಗೆ ಹೊಸ ಮುಖ ಬೇಕಿತ್ತು, ಯಾವ ಕಂಡೀಷನ್ಗೆ ಹೊಸ ಮುಖ ಬೇಕಿತ್ತು. ಆಮೇಲೆ ಅಸೆಂಬ್ಲಿ ಎಲೆಕ್ಷನ್ಗಿಂತ ಮುಂಚೆ ತಾವು ನೋಡಿರ್ಬೇಕು ಎಂಥ ಎಂಥ ಇದು ಪ್ರೊಟೆಸ್ಟ್ ಮಾಡಿದರು. ಅವ್ರ ಮಂದಿನೂ ಮಾಡಿದರು, ಬೇರೆಯವರೆಲ್ಲ ಭಾಳ ಮಂದಿ ಮಾಡಿದರು.
ಹ್ಞೂ ಹೌದು
ಇವ್ರದ್ದು ಫೋಟೋಸ್ ಎಲ್ಲೆಲ್ಲಿ ಹಚ್ಚಿ ಪ್ರೊಟೆಸ್ಟ್ ಮಾಡ್ಯಾರ ತಾವು ನೋಡಿರಿ.
ಹೌದು
ಅದೆಲ್ಲ ಡಿಟೇಲ್ ಆಗಿ ನಾನು ಹೇಳೋದು ಅವಶ್ಯಕತೆ ಇಲ್ಲ. ಅಲ್ರಿ, ಒಂದು ಮಾಜಿ ಸಿ ಎಮ್ದ ಫೋಟೋ ತಾವು ಎಲ್ಲೆಲ್ಲಿ ಹಚ್ಚಿ ಪ್ರೊಟೆಸ್ಟ್ ಮಾಡಿರಿ, ಪಬ್ಲಿಕ್ ಮಾಡ್ಯಾರ, ನಾವೆಲ್ಲ ಮಾಡಿದ್ದು.
ಹ್ಞೂ ಹೌದು
ಪಬ್ಲಿಕ್ ಎಂಥ ಕಡೆ ಹಚ್ಬೇಕು ಫೋಟೋಸ್ ಅಂದ್ರೆ ಆ ಫೇಸ್ಲಿಂದ ಇಷ್ಟು ಬೇಜಾರು
ಹತ್ ನಮ್ಮ ನೋಡ್ಲಾರ ಆಗುವಂಥ ಜಗದಲ್ಲಿ ಫೋಟೋ ಹಚ್ಚಾರ.
ಜಗದಲ್ಲಿ ಫೋಟೋ ಹಚ್ಚದಾರ.
ಹ್ಞೂ
ಇದು ಒಂದೇ ಕಾರಣ ಏನಂದರೆ ಈ ಫೇಸ್ ನಮ್ಗೆ ಬೇಕಾಗಿಲ್ಲ, ನಮ್ಗೆ ಸಾಕಾಗೈತಿ. ಆರು ಪೀರಿಯಡ್ ಮೂವತ್ತು ವರ್ಷದಲ್ಲಿ ಇವ್ರು ಯಾವ ಮ ಜನಗಳಿಗೆ ಏನು ಮಾಡಿಲ್ಲ, ತಮ್ಮ ಸ್ವಾರ್ಥಕ್ಕೆ ರಾಜಕಾರಣಿ ಮಾಡ್ಯಾರ, ತಮ್ಮದು ಬೆಳೆಸ್ಕೊಂಡಾರ, ತಮ್ಮ ಬಿಸ್ನೆಸ್ ಇರ್ಬೋದು, ಅದು ಇದು.
ಹ್ಞೂ
ಇವತ್ತು ಜನರು ಭಾಳ ಶಾಣ್ಯರಾಗ್ಬಿಟ್ರಿ, ಮೊದಲಿನಂಗಿಲ್ಲ. ಎಲ್ಲರಿಗೂ ಅವೇರ್ನೆಸ್ ಬಂದಿದೆ.
Even people have good education and good qualification with them. When people gather in a society in any programs and all, they always will be discussing about these things. ನಮ್ಮ ಕಡೆ ಸಿ ಎಮ್ ಇದ್ದು ಏನಾಗಿಲ್ಲಲ್ಲಪ್ಪ, ನಮ್ಮ ಓಣಿಯಲ್ಲಿ ಹೊರಗೆ ಹೋಗ್ಬೇಕಂದ್ರೆ ನಾವು ಧೂಳಿ ಮಣ್ಣು ತಿನ್ಕೊಂಡು ಹೋಗ್ಬೇಕು,
ಗಲೀಜಿನಲ್ಲಿ ಹೋಗಬೇಕು, ಬೇಸಿಗೆಗಾಲ ಬಂದಾಗ ಧೂಳು ಮಣ್ಣು.
ಗಲೀಜಲ್ಲಿ ಹೋಗ್ಬೇಕು. ಸೆಂಟ್ರಲ್ ಕ್ಷೇತ್ರ ಸೆಂಟ್ರಲ್ ಕ್ಷೇತ್ರ ಅಂದ್ರೆ ನೋಡಿ, ನಾನು ಹೇಳ್ಬೇಕಂದ್ರೆ ನಮ್ಮ ಹುಬ್ಳಿಗೆ ಛೋಟಾ ಮುಂಬೈ ಅಂತಿರ್ತಾವೆ.
ಹ್ಞೂ ಹೌದು
ಛೋಟಾ ಮುಂಬೈ ಇರಲಿ, ನಮ್ಮ ಸೆಂಟ್ರಲ್ ಕ್ಷೇತ್ರ ಬಾಂಬೆದಾಗ ಏನು ನಾರಿಮನ್ ಪಾಯಿಂಟ್ ಐತಲ್ಲ, ಅಂಥ ಪಾಯಿಂಟ್ ಇರಬೇಕಿತ್ತು ಅದು.
ಹೌದು.
ಮಹಾರಾಷ್ಟ್ರ ಬಾಂಬೆಯಲ್ಲಿ ನಾರಿಮನ್ ಪಾಯಿಂಟ್ ಏನು ಹೈಯೆಸ್ಟ್ ಪಾಯಿಂಟ್ ಇದೆ, ಆ ಪಾಯಿಂಟ್ ಕ್ಷೇತ್ರ ಇದು ಸೆಂಟ್ರಲ್ ಕ್ಷೇತ್ರ. ಅಂಥ ಕ್ಷೇತ್ರಕ್ಕೆ ತೊಗೊಂಡೋಗಿ ತಾವು ಏಕ್ದಮ್ ಮತ್ಲಬ್ ಅನ್ಸಿವಿಲೈಸ್ಡ್, ಅನ್ಕಲ್ಚರ್ಡ್, ಅನ್ಡೆವಲಪ್ಡ್ ಏರಿಯಾ ಮಾಡಿಬಿಟ್ರಿ.
ಅಂದರೆ ಒಂದು ಒಂದು ರೀತಿ ದಾದರ್ ಅಲ್ಲ, ದಾದರನ್ನ ಜೋಪಲ್ಪಟ್ಟಿ ಏರಿಯಾಗ ತೊಗೊಂಬಂದ್ಬಿಟ್ರು
ಸೊ ಜನ್ ಹೌದು, ಜನರುಗಳಿಗೆ ಆ ಬೇಜಾರ್ಲಿಂದ ಈ ಫೇಸ್ ಬೇಜಾರಾಗಿ ನಾವು ತೆಗೆದು ಹೋಗಿದ್ದೀವಿ, ಇಂಥ ಫೇಸ್ ತೊಗೊಂಡು ಮತ್ತೆ ಕಾಂಗ್ರೆಸ್ದವ್ರು ಕೊಟ್ರಲ್ಲ ಅಂತೇಳಿ ಜನರು ಅದಕ್ಕೆ ಸ್ಪಂದನೆ ಕೊಟ್ಟಿಲ್ಲ. ಕಾಂಗ್ರೆಸ್ ಮೇಲೆ ಹೋಪ್ಸ್ ಭಾಳ ಇತ್ತು ಜನರಿಗೆ. ಐದು ಗ್ಯಾರಂಟಿಗಳನ್ನು ಏನು ಇವ್ರು ಅನೌನ್ಸ್ ಮಾಡಿದ್ರು ಫುಲ್ ಹೋಪ್ಸ್ ಇತ್ತು, ಎಲ್ಲ ಕಡೆ ಗೆಲ್ಸಪ್ಪ. ಆದ್ರೆ ನಾವು ಎಷ್ಟೋ ಪ್ರಯತ್ನ ಮಾಡಿದ್ವಿ. ಬೀಯಿಂಗ್ ಎ ಕಾಂಗ್ರೆಸ್ ವರ್ಕರ್ಸ್ ನಾವು ಪ್ರತಿ ಮನೆ ಮನೆಗೆ ಹೋದ್ವಿ, ಎಲ್ಲ ಇಡೀ ಜಿಲ್ಲಾದಾಗ, ಆಮೇಲೆ ಸೆಂಟ್ರಲ್ ಕ್ಷೇತ್ರದಾಗ ಇರ್ಬೋದು, ಎಲ್ಲ ಬ್ಲಾಕ್ ಪ್ರೆಸಿಡೆಂಟ್ಸ್ ಇರ್ಬೋದು, ನಮ್ಮ ಜಿಲ್ಲಾ ಅಧ್ಯಕ್ಷಗಳು ಇರ್ಬೋದು, ನಮ್ಮ ಕೆಲವೊಂದು ಮಾಜಿ ಮಂತ್ರಿಗಳೂ ಬಂದು ಕ್ಯಾನ್ವಸಿಂಗ್ ಮಾಡಿ ಹೋದ್ರೆ, ನಾವೆಲ್ಲ ಭಾಳ ಪರ್ಸ್ನಲಾಗಿ ಡೇ ನೈಟ್ ವರ್ಕ್ ಮಾಡೀವಿ. ಜನರಿಗೆ ಡೋರ್ ಟು ಡೋರ್ ಹೋಗಿ ಟಚ್ ಆಗಿವಿ, ಕಾಂಗ್ರೆಸ್ ಬಗ್ಗೆ ತಿಳಿಸೀವಿ, ಶೆಟ್ರಿಗೆ ಗೆಲ್ಲಿಸ್ಬೇಕು ಭಾಳ ಪ್ರಯತ್ನ ಮಾಡಿದ್ವಿ. ಆದ್ರೆ ಒಂದೇ ಒಂದು ರೀಸನ್, ಇವ್ರ ಫೇಸ್ಲಿಂದ ವೋಟರ್ಸ್ಗೆ ಯಾರೂ ಟ್ರಸ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಲಾಸ್ಟ್ ಮೂಮೆಂಟ್ ಯಾವಾಗ ಅವನು ಬ್ಯಾಲೆಟ್ ಪೇಪರ್ ಇರಲಿ, ಆ ಬಟನ್ ಒತ್ತೋದಿರಲಿ, ಅವ್ನ ಮನಸ್ಸಲ್ಲಿ ಏನು ಬರ್ತೈತಿ ನಾವು ಅದು ಪ್ರೆಡಿಕ್ಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲ.
ಸೊ ನಮ್ಮದು ಹೋಪ್ಸ್ ಭಾಳ ಇತ್ತು, ನಾವು ಇದು ಸೀಟ್ ಕ್ಲಿಯರ್ ಮಾಡ್ಕೊತೀವಿ ಅಂತೇಳಿ. ಆದ್ರೆ ಅವ್ರ ಫೇಸ್ ಸಂಬಂಧ ಅವ್ರು ಭಾಳ ಹೀನಾಯವಾಗಿ ಸೋತ್ರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ಬೋದು.
ಸರಿ ಸರ್, ಒಂದು ಪ್ರಶ್ನೆ. ಮೂವತ್ತು ವರ್ಷದಿಂದ ಈ ಕ್ಷೇತ್ರದಲ್ಲಿ ಆಗಬೇಕಾಗಿರ್ತಕ್ಕಂಥ ಡೆವಲಪ್ಮೆಂಟ್ಗೆ ಯಾವ ವಿಷಯದಲ್ಲಿ ಕುಂಠಿತವಾಗಿದೆ ಈ ಕ್ಷೇತ್ರದಲ್ಲಿ? ಈಗ ಸತತವಾಗಿ ನ ಇಪ್ಪ ನಲವತ್ತು ವರ್ಷದಿಂದ, ಅಂದರೆ ನಾಲ್ಕು ಬಾರಿ ಮೂವತ್ತೈದು ವರ್ಷದಿಂದ ಏನು ಸಂಸದರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು ಈ ಧಾರವಾಡ ಲೋಕಸಭಾ ಕ್ಷೇತ್ರ ಅಖಂಡ ಲೋಕಸಭಾ ಇದ್ದಾಗಿದ್ದ ಅವರು ಆಯ್ಕೆ ಆಗ್ತಾ ಇದ್ದಾರೆ. ಈಗ ಡಿವೈಡೇಷನ್ ಆದರೂ ಕೂಡ ಅವರು ಆಯ್ಕೆ ಆಗ್ತಾ ಇದ್ದಾರೆ. ಈ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಕೇಂದ್ರದ ಒಂದು ಬಹುಮುಖ್ಯ ಕ್ಷೇತ್ರ ಇದು. ಈ ಕ್ಷೇತ್ರವಾಗೋದ್ರಿಂದ ಈ ಧಾರವಾಡಕ್ಕೆ ಸಂಸದರಿಂದ, ಮಾಜಿ ಮುಖ್ಯಮಂತ್ರಿಗಳಿಂದ, ಹಾಲಿ ಮೊದಲಿದ್ದಂಥ ಮಾಜಿ ಮುಖ್ಯಮಂತ್ರಿ, ಮಾಜಿ ಶಾಸಕರು, ಈಗೂ ಮಾಜಿ ಶಾಸಕರು, ಮಾಜಿ ಎಮ್ ಎಲ್ ಸಿನೇ ಅವರು ಕಾಂಗ್ರೆಸ್ನಿಂದ ಇದ್ದಂಥದ್ರಿಂದ ಏನು ಆಗಬೇಕಾಗಿತ್ತು ಹುಬ್ಬಳ್ಳಿ ಧಾರವಾಡಕ್ಕೆ, ಯಾವುದೋ ವಿಷಯದಿಂದ ಹಿಂದೆ ಉಳಿದಿತ್ತು?
ನೋಡಿ, ನಮ್ಮ ಜಿಲ್ಲಾ ಒಳಗೆ ನಮ್ಮದೊಂದು ಭಾಳ ದೊಡ್ಡ ಜಿಲ್ಲಾ, ಇದು ಒಂದು ವಿದ್ಯಾಕಾಶಿ ನಾವು ಹೇಳ್ತೀವಿ. ನಾವು ಹೇಳ್ಬೇಕಂದ್ರೆ ಇಲ್ಲೇ ಒಂದು ನಾಲ್ಕೈದು ಒಳ್ಳೆ ಮಲ್ಟಿ ನಾಲ್ಕೈದು ಒಳ್ಳೆ ಮಲ್ಟಿನ್ಯಾಷ್ನಲ್ ಕಂಪ್ನೀಸ್ ಇಲ್ಲೇ ಬರ್ಬೋದಿತ್ತು. ತಾವು ಒಂದಲ್ಲ ಮೂರು ಟೈಮ್ ಸಂಸದರಾಗಿ ಆಯ್ಕೆಯಾಗಿರಿ. ಸನ್ಮಾನ್ಯ ಪ್ರಧಾನಮಂತ್ರಿ ಮ ನರೇಂದ್ರ ಮೋದಿ ಅವರದ್ದು ಭಾಳ ನಿಯರೆಸ್ಟ್ ಪರ್ಸನ್ ತಾವು.
ಮೂರು
ತಾವು ಮನಸ್ಸು ಮಾಡಿದ್ರು ಏನೋ ಒಂದು ಇಂಪ್ಲಿಮೆಂಟ್ ಮಾಡಿ ಒಳ್ಳೆ ಒಳ್ಳೆ ಸ್ಕೀಮ್ಸು, ಆಮೇಲೆ ಒಳ್ಳೆ ಒಳ್ಳೆ ಡೆವಲಪ್ಮೆಂಟ್ಸ್ ಇಲ್ಲೇ ತೊಗೊಂಡು ಬರ್ಬೋದು. ನಾನು ಇವತ್ತು ಹೇಳ್ತೀನಿ, ಯಾಕಂದ್ರೆ ಯಾವಾಗಲೂ ತಮಗೆ ಸೆಂಟ್ರಲಲ್ಲಿ ಒಳ್ಳೆ ಫಂಡ್ಸ್ ಇದ್ದಾವೆ, ತಮ್ಮದು ಇನ್ಫ್ಲುಯೆನ್ಸ್ ಭಾಳ ಇದೆ, ತಾವು ಭಾಳ ನಿಯರೆಸ್ಟ್ ಇದ್ದೀರಿ. ಇಲ್ಲೇ ಜನಗಳಿಗೆ ಅನ್ಎಂಪ್ಲಾಯ್ಮೆಂಟ್ ಭಾಳ ಇದೆ, ಅನ್ಎಂಪ್ಲಾಯ್ಮೆಂಟ್ ಭಾಳ ಇದೆ, ನೀರಿನ ಸಮಸ್ಯೆ ಭಾಳ ಇದೆ. ಮೇನ್ ಇಡೀ ಜಿಲ್ಲಾದಾಗ ರೋಡ್ ಡೆವಲಪ್ಮೆಂಟ್ಸ್ ಭಾಳ ಕುಂಠಿತಗೊಂಡಿದೆ. ಇವಕ್ಕೆಲ್ಲ ತಾವು ಸ್ಪೆಷಲ್ ಫಂಡ್ಸ್, ಸ್ಪೆಷಲ್ ಗ್ರ್ಯಾಂಟ್ಸ್ ತೊಗೊಂಡು ಬಂದು, ಆಮೇಲೆ ಒಂದು ಬಿಟ್ಟು ಕನಿಷ್ಠ ಪಕ್ಷದಲ್ಲಿ ಒಂದು ಎರಡು ಮೂರರ ಮಲ್ಟಿನ್ಯಾಷ್ನಲ್ ಕಂಪ್ನೀಸ್ ತೊಗೊಂಡು ಬಂದ್ರೆ ಅಂದ್ರೆ ಜನರು ತಮ್ಮ ನಿಮಗೆ ನೆನೆಸ್ತಾರೆ.
ಹ್ಞೂ
ಇಂಥ ಒಂದು ಜನಪ್ರತಿನಿಧಿಗಳು ಇದ್ದಾಗ ಇವು ಕೆಲಸ ಆದವು, ಇವು ಇವು ಪ್ಲ್ಯಾಂಟ್ಸ್ ಬಂದವು. ಇವತ್ತು ನಮ್ಮ ಧಾರವಾಡ ಜಿಲ್ಲಾ ಭಾಳ ಒಳ್ಳೆ ಬೆಳೆದಿದೆ, ಭಾಳ ಸ್ಪೀಡಾಗಿ ಬೆಳೆದಿದೆ ಅಂಥೇಳಿ ಸಾಕಷ್ಟು ಅವಕಾಶಗಳಿದಾವೆ. ತಾವು ಅದಕ್ಕೆ ಯುಟಿಲೈಸ್ ಮಾಡಿ ತೊಗೊಂಡು ಬರ್ಬೇಕಂಥೇಳಿ ಒಂದು ನಮ್ಮದು ಇದು. ಇನ್ ಫ್ಯೂಚರ್ ಇನ್ ಫ್ಯೂಚರಲ್ಲಿ ಆದರೂ ತಾವು ಮಾಡ್ಬೇಕು. ಈಗ ಟ್ವೆಂಟಿ ಫೋರ್ ಇಂಟು ಸೆವೆನ್ದು ವಾಟರ್ದು ಕನೆಕ್ಷನ್ದು ನೀರ್ದು ಕೆಲಸ ಚಾಲೂ ಇದೆ. ಈಗ ರೀಸೆಂಟ್ಲಿ ಸ್ವಲ್ಪ ರೋಡ್ ವರ್ಕ್ಸ್ನು ಸ್ಟಾರ್ಟ್ ಆಗಿದಾವೆ. ಆದರೆ ಇದು ನಮ್ಮ ಜಿಲ್ಲಾ ಪ್ರಕಾರ ನೋಡಿದರೆ ಇದು ಭಾಳ ಸ್ಲೋ ಇದೆ. ತಾವು ಸ್ಪೆಷಲ್ ಗ್ರ್ಯಾಂಟ್ಸ್, ದೊಡ್ಡ ದೊಡ್ಡ ಗ್ರ್ಯಾಂಟ್ಸ್ ತೊಗೊಂಡು ಬಂದು ನಮ್ಮ ಜಿಲ್ಲಾ ಭಾಳ ಒಳ್ಳೆ ಡೆವಲಪ್ ಆಗೋಂಗೆ ಮಾಡಿದ್ರೆ ಭಾಳ ಒಳ್ಳೇದಾಗುತ್ತೆ. ಯಾಕಂದ್ರೆ ತಾವು ಮೂರು ಟೈಮ್ ಸಂಸದರಾಗಿದ್ದವರು, ನಾಲ್ಕು ಟೈಮ್.
ನಾಲ್ಕು ಟೈಮ್.
ತಮ್ಮ ಮಾತಿಗೆ ಭಾಳ ಲಘು ಸ್ಪಂದನೆಗಳನ್ನು ಸಿಗುತ್ತೆ, ನಮ್ಗೆ ಗೊತ್ತಿದೆ. ತಾವು ಒಳ್ಳೆ ಒಳ್ಳೆ ಸ್ಕೀಮ್ಸ್ ತೊಗೊಂಡು ಬಂದು ಒಂದು ಒಳ್ಳೆ ಡೆವಲಪ್ಮೆಂಟ್ ಕೊಡಬೇಕು ಹುಬ್ಳಿ ಧಾರವಾಡಕ್ಕೆ ಅಂಥೇಳಿ ನಮ್ಮದೊಂದು ಪರ್ಸ್ನಲ್ ರಿಕ್ವೆಸ್ಟ್ ತಮ್ಮ ಮಾಡ್ಕೊತೀವಿ ನಾವು.
ಸರಿ ಸರ್, ಈ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಮೊದಲನೇ ಬಾರಿಗೆ ಮೈನಾರಿಟಿಯವರು ಟಿಕೆಟ್ ಕೇಳಿದರು. ನಿಮ್ಮ ಹಿಂದಗಡೆ ಸುರಿಮಳೆಯಾಗಿ ಮುಸ್ಲಿಮ್ಸ್ನವರು ನಾ ಮುಂದೆ ನೀವು ಮುಂದೆ ಅಂತೇಳಿ ಅಪ್ಲಿಕೇಶನ್ ಹಾಕ್ತಾ ಹಾಕ್ತಾ ಬಂದರು ಅವರು. ಅದು ಎಲ್ಲಾದರೂ ಫೈಟ್ ಇದ್ದಿದ್ದೆ.
ಹೌದು,
ಅದು ಒಂದು ಸೀಟಿಗೆ ಸಾವಿರ ಜನ ಕೇಳ್ತಾರೆ, ಎರಡು ಸೀಟಿಗೆ ಲಕ್ಷ ಜನ ಕೇಳ್ತಾರಂತೆ.
ಬರೋಬರ್
ಹಾಗೆ ಕ್ಷೇತ್ರದಾಗ ಒಂದೇ ಸೀಟಿಗೆ ಐವತ್ತು ಜನ ಕೇಳುವಂಥ ಆಕಾಂಕ್ಷಿಗಳದಾರೆ.
ಬರೋಬರ್.
ಕಾಂಗ್ರೆಸ್ನಲ್ಲಿ ಅದಾರೆ, ಬಿ ಜೆ ಪಿನಲ್ಲಿ ಅದಾರೆ, ಇಂಡಿಪೆಂಡೆಂಟ್ ಇದ್ದಾರೆ, ಎಲ್ಲರೂ ಕೂಡ ಇದ್ದಾರೆ. ಆದರೆ ಅಬೂನವರವರು ಫಸ್ಟಿಗೆ ಯಾಕೆ ನಿಮಗೆ ವಿಚಾರ ಬಂತು ಸೆಂಟ್ರಲಿಂದ ನಾನು ಟಿಕೆಟ್ ಕೇಳಬೇಕು ಅಂತೇಳಿ? ಯಾಕಂದರೆ ಈ ಕಡೆ ಬೆಲ್ಲದವ್ರಿಗೆ, ಈ ಕಡೆ ಬೆಲ್ಲದವ್ರ ಕಡೆ ಹೋಗ್ಬೇಕಂದ್ರೆ ಆ ಕಡೆನೂ ಫುಲ್ ಫುಲ್ ಟಾಪ್ ಫೈಟಿಂಗ್ ಐತೆ ಧಾರವಾಡ ಕಡೆ, ಈ ಕಡೆ ರಿಸರ್ವ್ ಕ್ಷೇತ್ರ ಇದೆ, ಬಿಟ್ಟರೆ ಇದೊಂದು ಕ್ಷೇತ್ರ ನಿಮಗೆ. ಅದೇ ಇಷ್ಟು ದಿನ ಇಲ್ಲದ ನೀವು ಯೋಚನೆ ಮಾಡ್ದವರು ಇವತ್ತು ಯಾಕೆ ಯೋಚನೆ ಮಾಡಿದ್ರಿ? ಇಪ್ಪತ್ತ್ಮೂರರಾಗ ವಿಧಾನಸಭೆ ಚುನಾವಣೆದಾಗ ನಾನು ಯಾಕೆ ಅಪ್ಲಿಕೇಶನ್ ಹಾಕಬೇಕಾಗಿತ್ತು? ಆದರೂ ಕೂಡ ನಿಮಗೆ ಸಿಗೋದಿಲ್ಲ ಅನ್ನೋದು ಕೂಡ ಇತ್ತು. ಆದರೆ ಆ ಡಿ ಡಿ ಕಟ್ಟುವುದಾಗಿರಲಿ ಅದು ನಿಮ್ಮ ವೈಯಕ್ತಿಕ, ಅದು ನಿಮ್ಮ ಪಕ್ಷದ ಅಜೆಂಡಾ ಮತ್ತು ನಿಮ್ಮ ಪಕ್ಷದ ಇದನ್ನಿದೆ. ಆದರೂ ನಿಮಗೆ ಸಿಗೋದಿಲ್ಲ ಅಂದರೂ ಕೂಡ ಯಾಕೆ ಫೈಟ್ ಮಾಡಿದ್ರಿ?
ನೋಡಿರಿ, ಸುಮಾರು ಇಪ್ಪು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷದಿಂದ ನಾನು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ದು ಒಂದು ಲಾಯಲ್ ವರ್ಕರ್ ಆಗಿ ವರ್ಕ್ ಮಾಡಿದ್ದೀನಿ. ಯೂತ್ ಕಾಂಗ್ರೆಸ್ಲಿಂದ ನಾನು ವರ್ಕ್ ಮಾಡ್ಕೊಂಡು ಬಂದಿದ್ದು. ಆಮೇಲೆ ನಾ ಹಿಂದಕ್ಕೆ ಜಿಲ್ಲಾ ಮೈನಾರಿಟಿ ಅಧ್ಯಕ್ಷನೂ ಇದ್ದೆ. ಈಗ present K P C C ಮೈನಾರಿಟಿಯಲ್ಲಿನೂ work ಮಾಡ್ತಾಯಿದ್ದೀನಿ. ಒಂದು ಅಸೆಂಬ್ಲಿ ಟಿಕೆಟ್ ಕೇಳಬೇಕಂದ್ರೆ ಮನುಷ್ಯ ಪಬ್ಲಿಕಲ್ಲಿ ಬರಬೇಕು, ಜನರುಗಳದ ಟಚ್ ಇರಬೇಕು, ಜನರುಗಳು ಗುರ್ತು ಹಿಡಿಬೇಕು ಅವ್ರಿಗೆ. ನಾನು ಒಂದು ಇಪ್ಪತ್ತು ಇಪ್ಪತ್ತ್ಮೂರು ವರ್ಷ ವರ್ಕ್ ಮಾಡಿದ ಮೇಲೆ ನನ್ಗೆ ಅನ್ನಿಸ್ತು, ನಾನು ಪಬ್ಲಿಕಲ್ಲಿ ಇದ್ದೀನಿ, ನಾನು ಸೋಷಲ್ ವರ್ಕ್ ಮಾಡ್ಕೊತಿದ್ದೀನಿ, ಗ್ರಾಸ್ ರೂಟ್ ಲೆವೆಲ್ ವರ್ಕ್ ಮಾಡ್ಕೊತಿದ್ದೀನಿ ಅಲ್ಪ. ಸುಮಾರು ಆರು ಕ್ಷೇತ್ರ ಆರು ಟೈಮ್ ಎಮ್ ಎಲ್ ಎ ಆದವರು, ಸಿ ಎಮ್ ಆದವರು ಇಲ್ಲಿ ಏನು ಮಾಡಿಲ್ಲ, ಜನರುಗಳಿಗೆ ಬೇಸ ಬೇಜಾರಾಗಿಬಿಟ್ಟಿದ್ದಾರೆ. ಇಂಥ ಒಂದು ಸಮಯದಲ್ಲಿ ಆಮೇಲೆ ನಮ್ಮ ಸ್ಪೆಷಲಿ ಹೇಳಬೇಕಂದ್ರೆ ಮೂವತ್ತು ವರ್ಷದಲ್ಲಿ ಜಗದೀಶ್ ಶೆಟ್ಟರ್ ಎದುರುಗಡೆ ಯಾವುದೋ ಒಂದು ಮೈನಾರಿಟಿ ಕ್ಯಾಂಡಿಡೇಟ್ ಯಾವಾಗಲೂ ಟಿಕೆಟ್ ಕೇಳಿಲ್ಲ, ಸ್ಪೆಷಲಿ ಮುಸ್ಲಿಂ.
ಹ್ಞೂ ಹ್ಞೂ
ಇದೊಂದು ನನ್ನ ತಲೆಯಲ್ಲಿ ಬಂತು, ಯಾಕಪ್ಪ ಏನು ಅಷ್ಟು ದೊಡ್ಡ ಕ್ಯಾಂಡಿಡೇಟಾ, ಅವರೇ ಗೆಲ್ತಾರ, ಬೇರೆಯವ್ರು ಗೆಲ್ಲಿಕ್ಕೆ ಸಾಧ್ಯ ಇಲ್ವಾ? ಏನು ಮುಸ್ಲಿಂ ಕಮ್ಯುನಿಟಿದು ಸುಮಾರು ಐವತ್ತು ಐವತ್ತೈದು ಸಾವಿರ ವೋಟ್ ಈ ಕ್ಷೇತ್ರದಲ್ಲಿ ಇದೆ. ನಾನು ವಿಚಾರ ಮಾಡಿದೆ, ಫಸ್ಟ್ ಟೈಮ್ ನಾನೇ ಆಸ್ಪಿರೆಂಟ್ ಆಗಬೇಕು, ಒಂದು ಮುಸ್ಲಿಂ ಇಲ್ಲಿ ಟಿಕೆಟ್ ಕೇಳಬೇಕು. ಯಾಕಂದ್ರೆ ನಮ್ಮ ಕಡೆಯೂ ಒಂದು ಇದಿದೆ, ಧಾರವಾಡ ಜಿಲ್ಲೆಯಲ್ಲಿ ಏಳು ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಮುಸ್ಲಿಂ ಕೊಡಬೇಕಂತಿದೆ.
ಹೌದು.
ಆಮೇಲೆ ಆಲ್ರೆಡಿ ಆರು ಕ್ಷೇತ್ರಕ್ಕೆ ಅದರ್ ಕಮ್ಯುನಿಟೀಸ್ ಟಿಕೆಟ್ ಹಂಚೋಗ್ಬಿಟ್ಟಿತ್ತು, ನಮ್ದೊಂದೇ ಪೆಂಡಿಂಗ್ ಇತ್ತು.
ಹ್ಞೂ
ಸೊ ನಮ್ಗೆ ಭಾಳ ಹೋಪ್ಸ್ ಇತ್ತು ಮುಸ್ಲಿಮ್ಸ್ಗೆ ಮೈನಾರಿಟೀಸ್ಗೆ ಟಿಕೆಟ್ ಸಿಗುತ್ತೆ. ಆಮೇಲೆ ನಾವು ಒಂದು ಯೂತ್, ನಾನು ಕಾಂಗ್ರೆಸ್ ಪಾರ್ಟಿಗೆ ಭಾಳ ಲಾಯಲ್ ಆಗಿ ವರ್ಕ್ ಮಾಡಿದ್ದೀನಿ. ನಮ್ಮ ಹಿರಿಯರು ಇರಲಿ ಹಾಗೂ ನಮ್ಮ ಹೈಕಮಾಂಡ್ ಇರಲಿ, ನಮ್ಮನ್ನು
ಗೌರವ ಕೊಡುವಂಥ ಮತ್ತು ಪ್ರತಿಯೊಂದು ವಿಷಯದಲ್ಲೂ ನಿಮಗೆ ಸ್ಪಂದಿಸುವಂಥ ಕೆಲಸ.
ಗೌರವ ಕೊಡ್ತಾರೆ, ನಾವು ನಮ್ಗೆ ಸ್ಪಂದಿಸ್ತಾರೆ, ನಮ್ಗೆ ಗುರುತು ಹಿಡಿತಾರೆ. ಆ ಒಂದು ಬೇಸ್ ಮೇಲೆ ನಾವು ಟಿಕೆಟ್ ಕೇಳಿದ್ವಿ.
ಅಂದರೆ ನೀವು ಎಲ್ಲರಿಗೂ ಚಿರಪರಿಚಿತ ವ್ಯಕ್ತಿ.
ಹೌದು, ಆ ಒಂದು ಬೇಸ್ ಮೇಲೆ ನಾವು ಟಿಕೆಟ್ ಕೇಳಿದ್ವಿ. ನಮ್ಗೆ ಭಾಳ ನಂಬಿಕೆ ಇತ್ತು ನಮ್ಮ ಹೈಕಮಾಂಡ್ ಮೇಲೆ ನಮ್ಗೆ ಟಿಕೆಟ್ ಸಿಗುತ್ತೆ ಅಂಥೇಳಿ. ಮೇಲೆ ತನಕನೂ ನಮ್ಮದು ಒಳ್ಳೆಯ ಸ ನಮ್ಮ ಬಗ್ಗೆ ಒಳ್ಳೆಯ ಸಜೆಷನ್ ಹೋಗಿದ್ದು, ನಮ್ಮದು ಇಂಟೆಲಿಜೆನ್ಸ್ ರಿಪೋರ್ಟ್ ಇವೆಲ್ಲ ಕೆ ಇರ್ತಾವೆ ಫಾರ್ಮಾಲಿಟೀಸ್. ಅದ್ರೊಳಗೆ ಎಲ್ಲ ನಾವು ಇದ್ದೀವಿ. ಆಮೇಲೆ ನಾವು ಒಂದು ಎಜುಕೇಟೆಡ್ ಇದ್ದು ನಮಗೂ ಒಂದು ಇಂಟ್ರೆಸ್ಟ್, ನಾವು ಜ ಜನರಲ್ಲಿ ಬರಬೇಕು, ಸೋಷಲ್ ವರ್ಕ್ ಮಾಡಬೇಕು, ನಾವು ಜನಪ್ರತಿನಿಧಿಗಳು ಆಗಬೇಕು.
ಇದು ಒಂದು ಕನಸು ನಾವು ಕಂಡಿದ್ವಿ. ಆದರೂ ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ಹಿಂಗಾಯ್ತು, ಅವ್ರ ಟಿಕೆಟ್ ತಪ್ಪಿತು, ಅವರು ಕಾಂಗ್ರೆಸ್ ಬಂದ ಕೂಡಲೇ ಮತ್ತು ನಮ್ಮ ಹೈಕಮಾಂಡ್ ಅದಕ್ಕೆ ಗೌರವ ಕೊಟ್ಟರು. ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಬಂದಾರಂತೇಳಿ ನಮಗೂ ಎಲ್ಲ ತಿಳಿಸಿದ್ರು. ಆಯ್ತು ಸರ್, ಮತ್ತು ನಮ್ಮ ಹಿರಿಯರು ಅಂತೇಳಿ ನಾವು ಅದಕ್ಕೆ ಗೌರವ ಕೊಡಬೇಕು. ನಾವು ಆ ಪ್ರಕಾರ ಎಲೆಕ್ಷನ್ ಮಾಡಿದ್ವಿ. ಆದರೆ ಎಲ್ಲ ಕಡೆ ನಮ್ಮ ಕ್ಯಾಂಡಿಡೇಟ್ಸ್ ಒಳ್ಳೆ ಗೆದ್ದರು. ಇಲ್ಲೇ ನಾನು ಆಗಲೇ ಹೇಳ್ದಂಗೆ ಅದೇ ಸಮಸ್ಯೆಲಿಂದ ನಾವು ಡಿಫೀಟ್ ಆದೆವು.
ಅಂದರೆ ನಿಮ್ಮ ಪ್ರಕಾರದಿಂದ ಇಲ್ಲಿ ವ್ಯಕ್ತಿಗೆ ಇಂಪಾರ್ಟೆಂಟ್ ಇಲ್ಲ, ಪಕ್ಷಕ್ಕೆ ಇಂಪಾರ್ಟೆಂಟ್. ಈ ಸೆಂಟ್ರಲ್ ಕ್ಷೇತ್ರದಲ್ಲಿ ಯಾವತ್ತು ಜಗದೀಶ್ ಶೆಟ್ಟರ ಭ್ರಮೆ ಏನಿತ್ತಂದರೆ, ನಾನು ಯಾವ ಕಡೆ ಹೋಗ್ತೇನೆ ಆ ಕಡೆ ಗೆಲುವು ಅನ್ನುವಂಥ ಭ್ರಮೆ ಇತ್ತು.
ಹೌದು
ಈ ನಂದು ಇದು ಈ ಪ್ರಶ್ನೆ ನಂದಲ್ಲ, ಈ ಕ್ಷೇತ್ರ ಮತದಾರ ಮಾತು ಬರ್ತಾ ಇರೋದು.
ಹೌದು
ಆದರೆ ಇಲ್ಲಿ ಬದಲ ಹೊಸದಕ್ಕೆ ಬದಲಾವಣೆ ಅಂದರೆ ಅದು ಮಹೇಶ್ ತೆಂಗಿನಕಾಯಿಗೆ ಅವಕಾಶ ಸಿಕ್ತು ಈ ಕ್ಷೇತ್ರದಿಂದ.
ಹೌದು.
ಎಲ್ಲೋ ಒಂದು ಕಡೆ ಕಾಂಗ್ರೆಸ್ನಲ್ಲಿ ಹನ್ನೊಂದು ಜನ ಆಕಾಂಕ್ಷಿಗಳಿಗೆ ನಿರಾಸೆ ಆಯಿತು ಅತ್ತೆ. ಆದರೆ ಮತ್ತೆ ಮರಳಿ ಜಗದೀಶ್ ಶೆಟ್ಟರು ಘರ್ ವಾಪಸಿ ಆದರು. ಈ ಘರ್ ವಾಪಸಿ ಆದಾಗಿಂದ ಕಾಂಗ್ರೆಸ್ ಕಾಂಗ್ರೆಸ್ನಲ್ಲಿ ಇದ್ದಾಗ ಬಿ ಜೆ ಪಿಗೆ ಸಾಕಷ್ಟು ಮಾತಾಡಿದ್ರು, ಬಿ ಜೆ ಪಿ ಹಂಗೆ ಮಾಡುತ್ತೆ ಹಿಂಗೆ ಮಾಡುತ್ತೆ ಅಂಥೇಳಿ. ಆದರೆ ಮರಳಿ ಬಿ ಜೆ ಪಿಗೆ ಹೋದಾಗ ಕಾಂಗ್ರೆಸ್ ಏನು ಮಾಡ್ತು, ಏನು ಇಟ್ಕೊಂಡಿದ್ದಾರೆ, ಏನು ನೋಡಿದ್ರೆ ಅದನ್ನು ನೋಡಲಿಲ್ಲ. ಅದೇ ಮತ್ತೆ ಹೊಳ್ಳಿ ಕಾಂಗ್ರೆಸ್ಗೆ ಇಲ್ಲ ಸಲದ ಮಾತುಗಳನ್ನು ಅವರು ಮಾತನಾಡಲಿಕ್ಕೆ ಪ್ರಾರಂಭ ಮಾಡಿದರು. ಏನು ಅನಿಸುತ್ತೆ ನಿಮಗೆ ಇವೆಲ್ಲ ನೋಡಿದರೆ?
ಈಗ ನೋಡ್ರಿ, ಅವರು ಒಂದು ಹಿರಿಯ ರಾಜಕಾರಣಿ. ಮೊದಲನೇದಾಗಿ ಅವರು ಎಲ್ಲ ಅವಕಾಶಗಳನ್ನು ಅವ್ರಿಗೆ ಸಿಕ್ಕಿದ್ವು. ಐದು ಆರು ಸತಿ ಅವರು ಎಮ್ ಎಲ್ ಎ ಆದರು, ವಿರೋಧ ಪಕ್ಷದ ನಾಯಕ ಆದರು, ಮುಕ್ ಮುಖ್ಯಮಂತ್ರಿಗಳಾದರು.
ಸಚ್.
ಇಷ್ಟೆಲ್ಲ ಆದ ಆದಮೇಲೆ ಅಧಿಕಾರದ ಒಂದು ಲಾಲಸೆ ಇಟ್ಕೊಂಡು ಅವ್ರಿಗೆ ಟಿಕೆಟ್ ತಪ್ಪುಗಳೇ ಅವರು ಅದೇ ಪಕ್ಷದಲ್ಲಿ ಇದ್ಕೊಂಡು ಆ ಪಕ್ಷಕ್ಕೆ ಲಾಯಲ್ಟಿ ಆಗಿ ಈ ಪಕ್ ಆ ಪಕ್ಷ ಏನೇನು ಕೊಟ್ಟಿದೆ ಅದು ನೋಡಿ ಲಾಯಲ್ಟಿ ಆಗಿ ಆ ಪಕ್ಷಕ್ಕೆ ಸೀಮಿತ ಇರಬೇಕಿತ್ತು ಅವರು. ಇವ್ರ ಅಧಿಕಾರ.